ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Very good morning friends. ಒಂದು ಮನೆ ತಗೋಬೇಕು, ಒಂದು ಮನೆ ಕಟ್ಟಬೇಕು ಅನ್ನುವಂತಹದ್ದು ಪ್ರತಿಯೊಬ್ಬರ ಆಸೆಯಾಗಿರುತ್ತೆ. ಒಂದು ಮನೆ ಒಂದು ಕುಟುಂಬದ ಐಡೆಂಟಿಟಿ ಆಗಿರುತ್ತೆ. ಆದರೆ ಅದೇ ಮನೆ ಆ ಕುಟುಂಬದವರ ಜೀವವನ್ನು ಬಲಿ ಪಡೆದ್ರೆ? ಎಸ್, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಜಪಾನ್ನ ನಾಗೋಯಾ ನಗರದಲ್ಲಿರುವಂತಹ ಒಂದು ಮನೆಯ ಕಥೆಯ ಬಗ್ಗೆ ಹೇಳಕ್ಕೆ ಹೊರಟಿದ್ದೇನೆ. ಇದು ಕಟ್ಟ ಕಥೆಯಲ್ಲ, ಇದು ಅಲ್ಲಿ ನಡೆದಿರುವಂತಹ ನೈಜ ಘಟನೆ. ಆ ಮನೆಗೆ ಯೆಲ್ಲೋ ಹೌಸ್ ಅಂತಲೂ ಕರೀತಾರೆ, ಟ್ರಯಾಂಗಲ್ ಹೌಸ್ ಅಂತಲೂ ಕರೀತಾರೆ. ಅಷ್ಟೇ ಯಾಕೆ, ಈ ಮನೆ ಎಷ್ಟೊಂದು ಭಯಾನಕವಾಗಿದೆ ಅಂದರೆ ಈ ಮನೆ ಮೇಲೆ the grudge ಅನ್ನುವಂತಹ ಒಂದು ಇಂಗ್ಲಿಷ್ ಮೂವಿ ಕೂಡ ಬಂದಿದೆ. ಹಾಗಾದರೆ ಆ ಜಪಾನ್ನಲ್ಲಿರುವಂತಹ ಟ್ರಯಾಂಗಲ್ ಹೌಸ್ ಅಥವಾ ಆ ಯೆಲ್ಲೋ ಹೌಸ್ನ ಕಥೆ ಏನು, ಆ ಮನೆ ಕಟ್ಟದವ್ರು ಯಾರು, ಅಲ್ಲಿಗೆ ಬಂದವರ ಜೊತೆ ಆಗಿದ್ದೆಲ್ಲ ಏನು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ.
ಎಸ್, ಈ ಕಥೆ ಇಂತಹದ್ದೇ ಒಂದು ಮನೆಯದ್ದಾಗಿದೆ. ಇದು ಜಪಾನ್ನ ನಾಗೋಯಾ ನಗರದಲ್ಲಿದೆ. ಈ ಮನೆಯ ಹೆಸರು ಕೇಳಿದ್ರೇನೆ ಸಾಕು, ಅಲ್ಲಿನ ಸುತ್ತಮುತ್ತಲಿನ ಜನ ಭಯಭೀತರಾಗ್ತಾರೆ. ಆ ಮನೆಯೊಳಗೆ ಹೋಗುವುದಂತೂ ದೂರ, ಹಗಲಲ್ಲೂ ಕೂಡ ಆ ಮನೆಯ ಹತ್ತಿರವೂ ಸುಳಿಯೋಕೆ ಹೆದರ್ತಾರೆ ಜನ. ಕೆಲವರು ಈ ಮನೆಯನ್ನ ದೆವ್ವಭೂತಗಳ ಮನೆ ಅಂತ ಅಂದ್ರೆ, ಇನ್ನು ಕೆಲವರು ಶಾಪಿತ ಮನೆ ಇದಾಗಿದೆ ಎಂದು ಹೇಳ್ತಾರೆ. ಇನ್ನು ಕೆಲವರು ಪ್ರೇತದ ವಾಸಸ್ಥಾನವಿದು ಎಂದು ಹೇಳ್ತಾರೆ. ಅಷ್ಟಕ್ಕೂ ಈ ಒಂದು ಮನೆ ಇಡೀ ಜಪಾನ್ ದೇಶದಲ್ಲೇ ಅತ್ಯಂತ ಭಯಾನಕ ಪ್ರದೇಶಗಳಲ್ಲಿ ಒಂದೆಂದು ಗುರುತಿಸಿಕೊಳ್ಳೋದೇಕೆ? ಜಪಾನ್ನ ಜನ ಕೂಡ ಈ ಮನೆ ತುಂಬಾನೇ ಭಯಾನಕ ಮತ್ತು ಅಪಾಯಕಾರಿಯಾಗಿದೆ ಎಂದು ನಂಬಲೇಕೆ ಶುರು ಮಾಡಿದ್ರು? ಹಾಗಾದ್ರೆ ಬನ್ನಿ, ಇಂದು ಈ ಮನೆಯ ಹಿಂದಿನ ರಹಸ್ಯ ಕಥೆಗಳನ್ನ ತಿಳಿದುಕೊಳ್ಳೋಣ. ಈ ಮನೆಯ ಹೆಸರು ಕೇಳಿದ್ರೆ ಸಾಕು, ಜಪಾನ್ನ ಜನ ಒಂದು ಕ್ಷಣ ನಡುಗಿ ಬಿಡ್ತಾರೆ. ಕೆಲವರು ಈ ಮನೆಯನ್ನ ಯೆಲ್ಲೋ ಹೌಸ್ ಎಂದು ಕರೆದ್ರೆ, ಇನ್ನು ಕೆಲವರು ಇದನ್ನ ಟ್ರಯಾಂಗಲ್ ಹೌಸ್ ಅಂತಲೂ ಕರೆಯುತ್ತಾರೆ. ಇನ್ನುಳಿದ ಜನ ಇದನ್ನ JU-ON ಹೌಸ್ ಎಂದು ಕರೆಯುತ್ತಾರೆ. ಎಸ್, ಜಪಾನ್ನ ತುಂಬಾನೇ ಫೇಮಸ್ ಆಗಿರುವಂತಹ ಮೂವಿ the grudge ಕೂಡ ಇದೇ ಮನೆಯ ಕಥೆಯನ್ನ ಆಧಾರವಾಗಿಟ್ಟುಕೊಂಡೇ ಮಾಡಲಾಗಿತ್ತು. ಎಸ್, ಇದರ ಹೆಸರು ಏನೇ ಇರಲಿ, ಆದರೆ ಇದರ ಮೂಲ ಕಥೆ ತುಂಬಾನೇ ಭಯಾನಕವಾಗಿದೆ. ಇದನ್ನ ಕೇಳಿ ನೀವು ಕೂಡ ಒಂದು ಕ್ಷಣ ಭಯಭೀತರಾಗ್ತೀರಾ.
ಎಸ್, ನಾಗೋಯ ಜನರು ಆ ಮನೆಯ ಸುತ್ತ ಸುತ್ತವೇನು ಹತ್ತಿರ ಹೋಗೋಕ್ಕೂ ಕೂಡ ಹೆದರೋಕ್ ಶುರು ಮಾಡ್ತಾರೆ. ಒಬ್ಬ ಮನುಷ್ಯ ಒಂದ್ ಕಡೆ ಹೋಗೋಕೆ ಹೆದರ್ತಾನೆ ಅಂದ್ರೆ ಅದಕ್ಕೊಂದು ಕಾರಣ ಕೂಡ ಇರುತ್ತೆ. ಆ ಕಾರಣ ಏನಾಗಿತ್ತಂದ್ರೆ, ಆ ಮನೆಯೊಳಗೆ ಹೋದವರು ಯಾರು ಜೀವಂತವಾಗಿ ಮರಳಿ ಬಂದಿರೋಲ್ಲ.
ಮರಳಿ ಬಂದರೂ ಕೂಡ ಹೊರಬಂದ ಮೇಲೆ ಅವರ ಪ್ರಾಣ ಹೋಗುತ್ತೆ. ಅಕಸ್ಮಾತ್ ಅವರೇನಾದ್ರೂ ಬದುಕಿ ಉಳಿದ್ರೂ ಕೂಡ ಅವರು ಹುಚ್ಚರಾಗ್ಬಿಡ್ತಾರೆ. ಅಲ್ಲೇನಾಯ್ತು, ಅವ್ರು ಯಾರು ಅನ್ನೋದನ್ನೇ ಅವರು ಮರ್ತು ಬಿಡ್ತಾರೆ. ಇಂತಹ ಹಲವು ಉದಾಹರಣೆಗಳು ಆ ಮನೆಯಲ್ಲಿ ನಡೀತು. ಅದರ ಬಗ್ಗೆ ನೋಡೋಣ ಬನ್ನಿ.
ಈ ಮನೆಯ ಸುತ್ತಲಿರುವಂತಹ ಆ ಕಥೆಗಳನ್ನ, ದೃಶ್ಯಗಳನ್ನ ನೋಡಿ ನಾಗೋಯಿ ಜನ ಇಂದಿಗೂ ಕೂಡ ಹೆದರ್ತಾರೆ. ಮಾನ್ಯತೆಯ ಪ್ರಕಾರ ಈ ಮನೆಯ ಒಳಗೆ ಹೋದವರು ಜೀವಂತವಾಗಿ ಹೊರಬಂದಿಲ್ವಂತೆ. ಅಕಸ್ಮಾತಾಗಿ ಜೀವಂತವಾಗಿ ಹೊರಗಡೆ ಏನಾದರೂ ಬಂದ್ರೆ ಕೆಲವೇ ದಿನಗಳಲ್ಲಿ ಅವರು ಹುಚ್ಚರಾಗಿ ಬಿಡ್ತಿದ್ರಂತೆ. ಅಲ್ಲಿನ ಸುತ್ತಮುತ್ತಲಿನ ಜನ ಹೇಳುವ ಪ್ರಕಾರ ಈ ಮನೆಯಲ್ಲಿರುವಂತಹ ಆ ಅಮಾನುಷ ಶಕ್ತಿ ಅದರ ಹತ್ತಿರ ಸುಳಿದವರನ್ನ ತನ್ನತ್ತ ಆಕರ್ಷಣೆಗೆ ಒಳಪಡಿಸುತ್ತಿತ್ತಂತೆ. ಈ ಮನೆಯ ಸುತ್ತಲಿರುವಂತಹ ಈ ಕಥೆಗಳು ಪ್ರಾರಂಭವಾದದ್ದು ಯಾವಾಗಿಂದ ಅನ್ನುವಂತಹ ಎಕ್ಸಾಕ್ಟ್ ಡೇಟ್ ಯಾರಿಗೂ ಗೊತ್ತಿಲ್ಲ. ಆದರೆ ಕೆಲ ಮೂಲಗಳಿಂದ ತಿಳಿದು ಬಂದ ಮಾಹಿತಿ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಈ ಮನೆಯನ್ನ ಮದುವೆಯಾದ ಹೊಸ ಜೋಡಿಯೊಂದು ಈ ಮನೆಯ ನಿರ್ಮಾಣ ಮಾಡಿಸಿತ್ತು ಎಂದು ಹೇಳಲಾಗುತ್ತೆ. ಈ ಮನೆಯ ನಿರ್ಮಾಣ ಮಾಡುವುದಕ್ಕಾಗಿ ಅವರು ತಮ್ಮ ಬಳಿ ಇದ್ದಂತಹ ಎಲ್ಲ ಸೇವಿಂಗ್ಸ್ನ ಖಾಲಿ ಮಾಡಿಕೊಂಡಿದ್ರಂತೆ. ಅಷ್ಟೇ ಅಲ್ಲದೆ ದುಡ್ಡು ಕಡಿಮೆ ಬಿದ್ದಾಗ ಮನೆಯ ಮೇಲೆ ಲೋನ್ ಕೂಡ ತೆಗೆದುಕೊಂಡಿದ್ರಂತೆ. ಮನೆ ನಿರ್ಮಾಣವಾದ ಮೇಲೆ ಆ ಜೋಡಿ ಈ ಮನೆಯಲ್ಲಿ ತುಂಬಾನೇ ಖುಷಿಯಾಗಿ ಜೀವನ ಸಾಗಿಸುತ್ತಿತ್ತು. ಎಲ್ಲವೂ ಸಾಮಾನ್ಯವಾಗೇ ಇತ್ತು. ಈ ಜೋಡಿ ಕಷ್ಟಪಟ್ಟು ಕೆಲಸ ಮಾಡಿ ಆ ಮನೆಗಾಗಿ ತೆಗೆದುಕೊಂಡ ಲೋನ್ ಹಣವನ್ನ ಮುಟ್ಟಿಸಲು ಪ್ರಯತ್ನ ಮಾಡುತ್ತಾರೆ. ಆದರೆ ಏನೇ ಮಾಡಿದ್ರೂ ಆ ಲೋನ್ ಹಣ ಸಂಪೂರ್ಣವಾಗಿ ಮುಟ್ಟಿಸಲು ಇವರಿಂದ ಸಾಧ್ಯವಾಗಲೇ ಇಲ್ಲ. ಪ್ರತಿ ತಿಂಗಳ ಇ ಎಂ ಐ ಕಟ್ಟಬೇಕಾದರೂ ಕೂಡ ಒಂದಲ್ಲ ಒಂದು ಸಮಸ್ಯೆ ಇವರಿಗೆ ಎದುರಾಗುತ್ತಲೇ ಹೋಯಿತು. ಇದೆಲ್ಲವೂ ತಲೆಯಲ್ಲಿಟ್ಕೊಂಡು ಮಾನಸಿಕವಾಗಿ ಕುಗ್ಗಿದ ಆ ಮನುಷ್ಯ ಕುಡಿತ, ಜೂಜು ಸೇರಿದಂತೆ ಹಲವು ಚಟಗಳಿಗೆ ದಾಸನಾಗಿ ಬಿಡ್ತಾನೆ. ನಿತ್ಯವೂ ಕೂಡ ನಶೆಯಲ್ಲಿಯೇ ಆತ ಮನೆಗೆ ಬರೋಕೆ ಶುರು ಮಾಡಿಬಿಡ್ತಾನೆ. ಇದೆಲ್ಲವನ್ನ ಕಂಡ ಆತನ ಪತ್ನಿ ಆತನಿಗೆ ತುಂಬಾನೇ ತಿಳಿ ಹೇಳೋಕೆ ಪ್ರಯತ್ನ ಪಡ್ತಾಳೆ. ಆದರೂ ಕೂಡ ಆತ ಅವಳ ಯಾವ ಮಾತನ್ನೂ ಕೂಡ ಕೇಳಲೇ ಇಲ್ಲ. ಇದಿಷ್ಟೇ ಅಲ್ಲದೆ ಆತನ ಹೆಂಡತಿಯ ಬಳಿ ಇದ್ದ ದುಡ್ಡನ್ನ ಮತ್ತು ಆಭರಣಗಳೆಲ್ಲವನ್ನ ಆತ ಜೂಜಾಡಿ ಸೋತು ಬಿಡ್ತಾನೆ. ಒಂದು ದಿನ ಆಕೆಯ ಗಂಡ ಎಂದಿನಂತೆ ಮತ್ತೆ ಕುಡಿದು ಮನೆಗೆ ಬಂದು ಬಿಡ್ತಾನೆ. ಅಂದು ಅವರಿಬ್ಬರ ನಡುವೆ ಜಗಳ ಕೂಡ ಆಗುತ್ತೆ. ದಿನವೂ ಆತನ ಕಿರುಕುಳ ಸಹಿಸಿಕೊಂಡು ಇದ್ದ ಆತನ ಹೆಂಡತಿ ಅಂದು ಕೋಪಗೊಂಡು ಚೂಪಾದ ವಸ್ತುವಿನಿಂದ ಆತನ ಮೇಲೆ ಆಕ್ರಮಣ ಮಾಡಿ ಆತನಿಗೆ ಸಾಯಿಸಿಯೇ ಬಿಡ್ತಾಳೆ. ನಂತರ ತುಂಬಾನೇ ಗಾಬರಿಗೊಂಡ ಆಕೆಗೆ ಏನೂ ತೋಚದೆ ಅವಳು ಕೂಡ ಅಲ್ಲಿಯೇ ಆತ್ಮಹತ್ಯೆ ಮಾಡಿಕೊಂಡು ಬಿಡ್ತಾಳೆ. ಇಲ್ಲಿಂದಲೇ ನೋಡಿ ಈ ಯೆಲ್ಲೋ ಹೌಸ್ನ ಭಯಾನಕ ಕಥೆಗಳು ಶುರುವಾಗುತ್ತವೆ. ಈ ಘಟನೆಯ ನಂತರ ಈ ಯೆಲ್ಲೋ ಹೌಸ್ನ ಚರ್ಚೆ ಸಂಪೂರ್ಣ ನಾಗೋಯಾ ನಗರದಲ್ಲಿ ಹರಡುತ್ತೆ. ನಂತರ ಎಲ್ಲರೂ ಭಯಭೀತರಾಗ್ತಾರೆ. ಈ ಮನೆಯ ಸುತ್ತಲೂ ಸುಳಿಯೋದನ್ನೇ ಬಿಟ್ಟು ಬಿಡ್ತಾರೆ. ಎಲ್ಲರ ನಂಬಿಕೆ ಏನಾಗಿತ್ತು ಅಂದ್ರೆ, ನಾವೇನಾದ್ರೂ ಈ ಮನೆಯಲ್ಲಿ ಹೋದ್ರೆ ಆ ಮನೆಯಲ್ಲಿ ಆ ದಂಪತಿಗಳಿಗೆ ಅಂಟಿಕೊಂಡಿರುವಂತಹ ಆ ಶಾಪ, ಆ ದರಿದ್ರತೆ ನಮಗೂ ಬಡಿದುಕೊಳ್ಳುತ್ತೆ ಎಂಬುದು ಆ ಎಲ್ಲರ ನಂಬಿಕೆಯಾಗಿತ್ತು.
ಎಸ್, ನೀವೆಲ್ಲ ಅನ್ಬೋದು ಸರ್, ಒಂದು ಯಾವ ಹಲವು ಮನೆಗಳಲ್ಲಿ ಹಲವು ದಂಪತಿಗಳು ಜಗಳ ಆಡಿ ಸೂಸೈಡ್ ಮಾಡ್ಕೋತಾರೆ. ಸೊ ಆ ಎಲ್ಲಾ ಮನೆಗಳ ಮೇಲೂ ಕೂಡ the grudge ಅನ್ನುವಂತಹ ಮೂವಿ ತೆಗಿಯಕ್ಕಾಗತ್ತಾ? ಇಲ್ಲ ಅಂತ ಹೇಳ್ತೀರಾ. ಎಸ್, ಹಲವು ಮನೆಗಳಲ್ಲಿ ಹಲವು ಜನ ಸೂಸೈಡ್ ಮಾಡ್ಕೊಂಡಿರ್ತಾರೆ. ಬಟ್ ಈ ಮನೆಯಲ್ಲಿ ನಡೆದಿರುವಂತಹ ಘಟನೆಗಳೇನಿದೆಯಲ್ಲ, ಆ ಘಟನೆಗಳು ಎಲ್ಲೆಡೆ ನಡೆಯಲ್ಲ. ಅದೇ ಕಾರಣಕ್ಕೆ ಈ ಮನೆ ಸ್ಪೆಷಲ್ ಆಗಿದೆ. ಹಾಗಾದ್ರೆ ಆ ದಂಪತಿಗಳ ಸಾವಿನ ನಂತರ ಆ ಮನೆಯಲ್ಲಿ ಏನೆಲ್ಲ ಆಯಿತು, ಆ ಮನೆಗೆ ಯಾರೆಲ್ಲ ಬಂದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಈ ಮನೆಯೊಳಗೆ ಹೋದ್ರೆ ಶಾಪ ತಗುಲುತ್ತೆ ಅನ್ನುವಂತಹ ಕಥೆಗಳು ಶುರುವಾಗಿದ್ದೇಕೆ? ಇದೇ ರೀತಿ ಬಹಳಷ್ಟು ಘಟನೆಗಳು ಹಲವು ಊರಲ್ಲಿ ಹಲವು ಮನೆಗಳಲ್ಲೂ ಕೂಡ ನಡೆಯುತ್ತೆ. ಆ ಮನೆಗಳಿಗೂ ಮತ್ತು ಈ ಮನೆಗೂ ಇರುವಂತಹ ವ್ಯತ್ಯಾಸವೇನು? ಎಸ್, ಈ ಮನೆ ಎಲ್ಲಿ ಕಟ್ಟಲಾಗಿತ್ತು ಆ ಸ್ಥಳ ಹಿಂದೆ ಸ್ಮಶಾನ ಭೂಮಿಯಾಗಿತ್ತಂತೆ. ಆ ಭೂಮಿಯ ಮಾರಾಟ ಮಾಡುವುದಕ್ಕೂ ಮುಂಚೆ ಅಲ್ಲಿರುವಂತಹ ಹೆಣಗಳ ಅವಶೇಷಗಳನ್ನ ಅಲ್ಲಿಂದ ಸ್ಥಳಾಂತರಿಸಲಾಗಿತ್ತಂತೆ. ಆ ನವಜೋಡಿಗಳಿಗೆ ಮನೆ ಕಟ್ಟುವ ಆತುರ ಎಷ್ಟಿತ್ತಂದ್ರೆ ಈ ಸ್ಥಳದ ಶಾಂತಿ ಪೂಜೆಯನ್ನಾದರೂ ಮಾಡಿಸಬೇಕೆಂಬ ಯೋಚನೆಯೂ ಕೂಡ ಆಗ ಅವರ ತಲೆಯಲ್ಲಿ ಬಂದಿರಲಿಲ್ಲ. ಜಾಗ ಖರೀದಿ ಮಾಡಿದ ಅವರು ಅಲ್ಲಿ ಮನೆ ಕಟ್ಟಿಯೇ ಬಿಟ್ಟಿದ್ರು. ಇದೇ ಕಾರಣಕ್ಕೆ ಶಾಂತವಾಗಿದ್ದಂತಹ ಆ ಸ್ಥಳದ ಆತ್ಮಗಳು ಅಶಾಂತವಾಗಿ ಈ ಕೃತ್ಯಗಳನ್ನ ಮಾಡುತ್ತಿರಬಹುದು ಎಂತಲೂ ಕೂಡ ಹೇಳಲಾಗುತ್ತೆ. ಇಂದಿಗೂ ಕೂಡ ಈ ಮನೆಯ ಸುತ್ತಲೂ ಇರುವಂತಹ ರಹಸ್ಯ ಕಥೆಗಳನ್ನ ಯಾರಿಂದಲೂ ಬಯಲು ಮಾಡೋಕ್ಕಾಗಿಲ್ಲ. ಘಟನೆ ನಡೆದು ಕೆಲವು ವರ್ಷಗಳು ಕಳೆದೋಯ್ತು. ನಂತರ ಮತ್ತೊಂದು ನವ ಜೋಡಿ ಈ ಮನೆಯತ್ತ ಆಕರ್ಷಿತಗೊಂಡು ಈ ಮನೆಯನ್ನ ಖರೀದಿ ಮಾಡಿಯೇ ಬಿಡ್ತಾರೆ. ಆ ನವಜೋಡಿಯ ಸ್ಥಿತಿ ಹೇಗಿತ್ತಂದ್ರೆ ನೀವೇ ಯೋಚನೆ ಮಾಡಿ. ಆರು ತಿಂಗಳಲ್ಲೇ ಅವರು ಕೂಡ ಆ ಮನೆಯನ್ನ ಬಿಟ್ಟು ಓಡಿ ಹೋಗ್ತಾರೆ. ಆರು ತಿಂಗಳವರೆಗೆ ನಿತ್ಯ ರಾತ್ರಿ ಭಯದ ವಾತಾವರಣದಲ್ಲಿಯೇ ಅವರು ಬದುಕಿದ್ದರಂತೆ. ಮನೆಯಿಂದ ಹೊರನಡೆದ ಕೆಲವೇ ದಿನಗಳಲ್ಲಿ ಆಕೆಯ ಗಂಡ ಅನಾರೋಗ್ಯದಿಂದ ಆಸ್ಪತ್ರೆಗೆ ಸೇರಿಕೊಳ್ತಾನೆ. ಆಸ್ಪತ್ರೆಯವರು ಹೇಳ್ತಾರೆ, ನಿನ್ನ ಗಂಡ ಹುಚ್ಚನಾಗಿದ್ದಾನೆ ಎಂದು. ಅದೆಲ್ಲದರ ನಂತರ ಒಂದು ದಿನ ರಾತ್ರಿ ಆತನ ಹೆಂಡತಿಯೂ ಕೂಡ ಕಾಣೆಯಾಗಿ ಬಿಡ್ತಾಳೆ. ಅವಳೆಲ್ಲಿ ಹೋದ್ಲು ಅನ್ನೋ ವಿಚಾರ ಇಂದಿಗೂ ಯಾರಿಗೂ ತಿಳಿದಿಲ್ವಂತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಆ ಮನೆಯ ಸುತ್ತಮುತ್ತಲಿದ್ದವರಿಗೆ ವಿಚಾರಣೆ ಮಾಡ್ತಾರೆ. ಸುತ್ತಮುತ್ತಲಿನವರು ಹೇಳಿರುವ ಪ್ರಕಾರ ದಿನನಿತ್ಯ ಕೂಡ ಈ ಮನೆಯಲ್ಲಿ ಜಗಳವಾಡೋ ಶಬ್ದ ಬರ್ತಿತ್ತು ಎಂದು ಅವರು ಪೊಲೀಸರಿಗೆ ಹೇಳ್ತಾರೆ. ನಂತರ ಆ ಹುಚ್ಚನಾದ ವ್ಯಕ್ತಿಗೂ ಕೂಡ ಪೊಲೀಸರು ಪ್ರಶ್ನೆ ಮಾಡ್ತಾರೆ. ಆದ್ರೆ ಆ ವ್ಯಕ್ತಿ ಯಾವ ಉತ್ತರ ಕೊಡುವ ಸ್ಥಿತಿಯಲ್ಲೂ ಇರಲಿಲ್ಲ.
ಎಸ್, ಅಲ್ಲೊಂದು ಸ್ಮಶಾನ ಇತ್ತು. ಸ್ಮಶಾನದ ಕೆಳಗಡೆ ಇರುವಂತಹ ಎಲ್ಲ ಡೆಡ್ ಬಾಡಿಗಳ ಅವಶೇಷಗಳನ್ನ ಹೊರತೆಗೆದು ಅದಾದ ಮೇಲೆ ಆ ಜ ಆ ಸ್ಥಳವನ್ನ ಆ ದಂಪತಿಗಳಿಗೆ ಕೊಡ್ತಾರೆ. ಅಲ್ಲಿ ಆ ಮನೆ ನಿರ್ಮಾಣವಾಗುತ್ತೆ. ಅದಾದ್ಮೇಲೆ ಈ ಎಲ್ಲ ಘಟನೆಗಳು ಸಂಭವಿಸೋಕೆ ಶುರುವಾಗುತ್ತೆ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಾರೆ.
ಹಾಗಾದ್ರೆ ಇದರ ಮೂಲವಾಗಿರುವಂತಹ ಕಥೆ ಏನು? ಸ್ಥಳೀಯರು ಹೇಳಿರೋದೇ ನಿಜಾನಾ? ಅಲ್ಲಿ ನಿಜವಾಗ್ಲೂ ಆತ್ಮಗಳಿವೇನಾ? ಅಲ್ಲಿ ಏನೆಲ್ಲ ಘಟನೆಗಳು ಸಂಭವಿಸುತ್ತೆ ಅನ್ನೋದನ್ನ ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಇದಿಷ್ಟಕ್ಕೆ ಮುಗೀತು ಅನ್ಕೋಬೇಡಿ. ಕೆಲ ತಿಂಗಳ ಬಳಿಕ ಮತ್ತೊಂದು ಹೊಸ ಜೋಡಿ ಇದೇ ಮನೆಯನ್ನ ಆಯ್ಕೆ ಮಾಡಿ ಇಲ್ಲೇ ವಾಸಿಸಲು ಬಂದು ಬಿಡ್ತಾರೆ. ಇವರು ಒಂದು ವರ್ಷಗಳವರೆಗೆ ಆ ಮನೆಯಲ್ಲಿಯೇ ವಾಸವಿದ್ದರು. ಆದರೆ ಆ ಮನೆಯಲ್ಲಿ ವಾಸವಿದ್ದ ಪ್ರತಿಯೊಂದು ದಿನವೂ ಕೂಡ ತುಂಬಾನೇ ಭಯಾನಕವಾಗಿತ್ತೆಂದು ಅವರೇ ಹೇಳ್ತಾರೆ. ಹೌದು, ಸುಮಾರು ಐದು ಕುಟುಂಬಗಳು ಈ ಮನೆಯತ್ತ ಆಕರ್ಷಣೆಗೊಂಡು ಬಂದು ತನ್ನ ಕುಟುಂಬವನ್ನೇ ಹಾಳು ಮಾಡಿಕೊಂಡಿವೆ. ಹಾ, ಅಲ್ಲಿರೋ ಆತ್ಮಗಳಿಗೆ ಆ ಮನೆಗೆ ಬೇರ್ಯಾರೂ ಬರುವುದು ಇಷ್ಟವಿರಲಿಲ್ಲ ಅನ್ಸುತ್ತೆ. ಆ ಮನೆಗೆ ಬಂದ ಪ್ರತಿಯೊಂದು ಕುಟುಂಬದ ಜೊತೆಗೂ ಇದೇ ರೀತಿಯಾಗಿರುವಂತಹ ಹೊಸ ಹೊಸ ಅನುಭವಗಳು, ಘಟನೆಗಳು ಸಂಭವಿಸಿದ ನಂತರ ಈ ಮನೆ ಜಪಾನ್ನಲ್ಲಿ ತುಂಬಾನೇ ಭಯಾನಕವಾದಂತಹ ಮನೆ ಎಂದು ಫೇಮಸ್ ಆಗುತ್ತೆ. ಈ ಮನೆಗೆ ಬಂದವರು ಹುಚ್ಚರಾಗ್ತಿದ್ರು ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ರು, ಇಲ್ಲವೇ ತಲೆಕೆಟ್ಟು ತಮ್ಮ ಕುಟುಂಬಸ್ಥರನ್ನ ತಾವೇ ಕೊಂದು ಹಾಕಿಬಿಡುವಷ್ಟರ ಮಟ್ಟಿಗೆ ಹುಚ್ಚರಾಗಿ ಬಿಡ್ತಿದ್ರು. ಈ ಮನೆಯಲ್ಲಿ ವಾಸವಿದ್ದವರ ಜೊತೆ ಮಾತ್ರ ಈ ಘಟನೆ ಸಂಭವಿಸಲಿಲ್ಲ. ಈ ಮನೆಯನ್ನ ನೋಡಲು ಬಂದವರ ಜೊತೆಯಲ್ಲೂ ಕೂಡ ಇದೇ ರೀತಿಯ ಘಟನೆಗಳು ಸಂಭವಿಸೋಕೆ ಶುರುವಾಯಿತು. ಇವೆಲ್ಲದರ ನಂತರ ಮತ್ತೆ ಪೊಲೀಸರು ಬಂದು ಈ ಮನೆಯ ಬಗ್ಗೆ ತನಿಖೆ ನಡೆಸೋಕೆ ಮುಂದಾಗ್ತಾರೆ. ಈ ಮನೆಯ ಬಗ್ಗೆ ತನಿಖೆ ಮಾಡುತ್ತಿದ್ದಂತಹ ಆ ಪೊಲೀಸ್ ಆಫೀಸರ್ ಕೂಡ ಕೆಲವೇ ದಿನಗಳಲ್ಲಿ ಹುಚ್ಚನಾಗಿ ಬಿಡ್ತಾನೆ. ಆತನನ್ನ ಆಸ್ಪತ್ರೆಗೆ ಕೊಂಡು ಹೋಗ್ತಾರೆ. ಯಾವುದೇ ಕಾರಣವಿಲ್ಲದೆಯೇ ಆತನ ಸಾವಾಗಿ ಬಿಡುತ್ತೆ ಆಸ್ಪತ್ರೆಯಲ್ಲಿ. ಇಷ್ಟೆಲ್ಲ ಆದ್ಮೇಲೆ ಜಪಾನ್ನ ಫೇಮಸ್ ಟಿವಿ ಆಂಕರ್ ಒಬ್ಬಳು ಆ ಮನೆಯ ಕಥೆಯನ್ನ ಆಧಾರವಾಗಿಟ್ಟುಕೊಂಡು ಪ್ರೋಗ್ರಾಂ ಶೂಟ್ ಮಾಡೋಕೆ ಬಂದು ಬಿಡ್ತಾಳೆ. ಎಲ್ಲ ತಯಾರಿಯಾಗುತ್ತೆ. ಇನ್ನೇನು ಅವಳು ಮನೆಯೊಳಗೆ ಹೋಗಬೇಕೆನ್ನುವಷ್ಟರಲ್ಲಿ ಅವಳ ಒಂದು ಹೆಜ್ಜೆಯೂ ಕೂಡ ಮನೆಯೊಳಗೆ ಬೀಳಲೇ ಇಲ್ಲ. ಅವಳೇ ಹೇಳಿದ ಪ್ರಕಾರ ಆ ಮನೆಯ ಮುಂದೆ ಹೋದ ಕ್ಷಣ ಅವಳ ಕಾಲು ನೆಲಕ್ಕೆ ಅಂಟಿಕೊಂಡಂತೆ ಆಕೆಗೆ ಭಾಸವಾಯಿತಂತೆ. ಆಕೆ ಅಲ್ಲಿಯೇ ನಿಂತು ಆ ಮನೆಯ ಕಿಟಕಿಯನ್ನೇ ನೋಡುತ್ತಾ ಕೆಲ ಹೊತ್ತು ನಿಂತಿದ್ಲು. ಹೌದು, ಆ ಕಿಟಕಿಯಿಂದ ಯಾರೋ ಅವಳನ್ನ ದಿಟ್ಟಿಸಿ ನೋಡುತ್ತಿದ್ದರು ಎಂಬಂತೆ ಇವಳು ಕೂಡ ಆ ಕಿಟಕಿಗೆ ನೋಡ್ತಾನೆ ನಿಂತು ಬಿಟ್ಟಿದ್ಲು. ಆಕೆಯ ತಂಡದವರು ಆಕೆಗೆ ಮನೆಯೊಳಗೆ ಹೋಗುವುದಕ್ಕೆ ಹೇಳ್ತಾರೆ. ಆದರೆ ಆಕೆ ಒಳಗಡೆ ಹೋಗಲು ನಿರಾಕರಿಸಿ ಬಿಡ್ತಾಳೆ ಮತ್ತು ಆಕೆಯ ಬಾಯಿಂದ ಒಂದು ಶಬ್ದ ಬರುತ್ತೆ. ಅದೇನಂದ್ರೆ, ಆ ಮನೆಯಲ್ಲಿರುವವರಿಗೆ ನಾನು ಒಳಗಡೆ ಬರೋದು ಇಷ್ಟವಿಲ್ಲ ಎಂದು ಹೇಳಿ ಆಕೆ ಅಲ್ಲಿಂದ ಹೊರಟು ಬಿಡ್ತಾಳೆ. ಆ ಪ್ರೋಗ್ರಾಂ ಅಲ್ಲಿಯೇ ಕ್ಯಾನ್ಸಲ್ ಆಗಿ ಬಿಡುತ್ತೆ.
ಎಸ್, ಒಬ್ಬ ಆಂಕರ್ ಕೂಡ ಹೋಗ್ತಾರೆ ಆ ಮನೆಯಲ್ಲಿ ನಡೀತಿರುವಂತಹ ಘಟನೆಗಳ ಬಗ್ಗೆ ಒಂದು ಎಪಿಸೋಡ್ನ ಶೂಟ್ ಮಾಡೋಕ್ಕೆ. ಬಟ್ ಆ ಆಂಕರ್ ಒಳಗಡೆ ಹೋಗ್ಲೇ ಇಲ್ಲ. ಅಲ್ಲೇನಾಯ್ತು ಅಂತ ಗೊತ್ತಿಲ್ಲ. ಆ ಆಂಕರ್ ಮರಳಿ ಮನೆಗೆ ಹೋಗ್ತಾರೆ. ಅದಾದ್ಮೇಲೆ ಈ ವಿಷಯ ಮತ್ತಷ್ಟು ಪ್ರಚಾರಕ್ಕೆ ಒಳಗಾಗುತ್ತೆ. ಈ ಮನೆ ಬೇರೆ ಟಿವಿನವರು ಕೂಡ ಬರ್ತಾರೆ. ಮತ್ತೊಬ್ಬ ಆಂಕರ್ ಗಟ್ಟಿ ಧೈರ್ಯ ಮಾಡಿ ಮನೆಯೊಳಗೆ ಹೋಗಿಯೇ ಬಿಡ್ತಾಳೆ. ಆಗ ಅವಳೊಡನೆ ಆಗಿದ್ದೇನು ಗೊತ್ತಾ? ನೋಡೋಣ ಬನ್ನಿ.
ಈ ಘಟನೆ ಸಂಭವಿಸಿದ ನಂತರ ಬೇರೆ ಟಿವಿ ಚಾನೆಲ್ನವರಿಗೆ ಈ ಮನೆಯೊಳಗೆ ಏನಿದೆ ಎಂಬ ಕುತೂಹಲ ಹೆಚ್ಚಾಗುತ್ತೆ. ಮತ್ತೆ ಇನ್ನೊಬ್ಬ ಮಹಿಳೆ ಕೂಡ ತನ್ನ ತಂಡದೊಂದಿಗೆ ಈ ಮನೆಯಲ್ಲಿ ಏನಿದೆ ಎಂದು ಎಕ್ಸ್ಪ್ಲೋರ್ ಮಾಡೋಕ್ಕೆ ಒಳಗಡೆ ಹೋಗ್ತಾಳೆ. ಒಳಗಡೆಗೆ ಹೋದ ಅವಳು ಕೆಲವೇ ಕ್ಷಣಗಳಲ್ಲಿ ಹುಚ್ಚರಂತೆ ವರ್ತನೆ ಮಾಡೋಕೆ ಶುರು ಮಾಡಿಬಿಡ್ತಾಳೆ. ಅಲ್ಲಿ ಅವಳು ಯಾರ್ದೋ ಕಡೆ ಕೈ ಮಾಡಿ ಜೋರಾಗಿ ಕೂಗಲು ಪ್ರಾರಂಭ ಮಾಡ್ತಾಳೆ. ಆಕೆಯ ತಂಡದವರಿಗೆ ಅಲ್ಲೇನಾಗುತ್ತಿದೆ ಎಂಬ ಯಾವ ಅಂದಾಜು ಕೂಡ ಸಿಗಲಿಲ್ಲ. ಆಕೆಯ ತಂಡದವರು ಆಕೆಯನ್ನ ಅಲ್ಲಿಂದ ಎಳೆದುಕೊಂಡು ಹೊರತರೋಕೆ ಪ್ರಯತ್ನ ಪಡ್ತಾರೆ. ಆದರೆ ಅವಳ ಕಾಲನ್ನ ಯಾರೋ ಗಟ್ಟಿಯಾಗಿ ಹಿಡಿದುಕೊಂಡಂತೆ ಅವರಿಗೂ ಕೂಡ ಭಾಸವಾಗುತ್ತೆ. ಹೇಗೋ ಕಷ್ಟಪಟ್ಟು ಆ ಎಲ್ಲ ತಂಡದವರು ಅವಳನ್ನ ಹೊರಗಡೆಗೆ ಕರೆದುಕೊಂಡು ಬರ್ತಾರೆ ಮತ್ತು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿ ಅವಳನ್ನ ಆಸ್ಪತ್ರೆಗೆ ಸೇರಿಸಿ ಬಿಡ್ತಾರೆ. ಟಿವಿ ಚಾನೆಲ್ನವರ ಎರಡನೇ ಪ್ರಯತ್ನ ಕೂಡ ಇಲ್ಲಿ ಫ್ಲಾಪ್ ಆಗಿಬಿಡುತ್ತೆ. ಎಸ್, ಆಸ್ಪತ್ರೆಯಲ್ಲಿ ಚೇತರಿಕೆಗೊಂಡ ಆ ಆಂಕರ್ಗೆ ಮನೆಯೊಳಗೆ ಏನಾಯಿತು ಎಂದು ಕೇಳಿದಾಗ ಆಕೆಗೆ ಆ ಮನೆಯೊಳಗೆ ಏನಾಯ್ತೆಂಬುದಂತೂ ದೂರ, ಆ ಮನೆಯೊಳಗೆ ಆಕೆ ಹೋಗಿದ್ದಳು ಎಂಬ ನೆನಪು ಕೂಡ ಆಕೆಗೆ ಇರಲಿಲ್ಲ. ಇಂತಹದ್ದೇ ಹತ್ತು ಹಲವು ಘಟನೆಗಳು ಈ ಮನೆಯ ಸುತ್ತಮುತ್ತಲೂ ನಡೆದಿವೆ. ಅಷ್ಟೇ ಯಾಕೆ, ಆ ಮನೆಯ ಸುತ್ತಮುತ್ತಲೂ ಮೊದಲಿದ್ದ ಜನ ಹೇಳುವ ಪ್ರಕಾರ ಇಲ್ಲಿ ಒಂದಲ್ಲ ಹತ್ತು ಹಲವು ಆತ್ಮಗಳಿವೆ ಎಂದು ಅವರು ಹೇಳ್ತಾರೆ. ಹೌದು, ಆ ಎಲ್ಲ ಆತ್ಮಗಳ ತಂಗುದಾಣ ಈ ಮನೆ ಎಂದು ಅಲ್ಲಿನ ಜನ ಹೇಳ್ತಾರೆ. ಆ ಮನೆಯ ಎರಡನೇ ಮಹಡಿಯ ಮೇಲೆ ಬಿಳಿ ಬಣ್ಣದ ಉಡುಪು ತೊಟ್ಟ ಮಹಿಳೆಯೊಬ್ಬಳು ಕಾಣಿಸ್ತಾಳಂತೆ. ಕೆಲವೊಂದು ಸಲ ವಯಸ್ಸಾದ ಮಹಿಳೆಯನ್ನ ಕೂಡ ಅಲ್ಲಿ ಹಲವರು ನೋಡಿದ್ದಾರಂತೆ. ಇನ್ನು ಕೆಲವು ಬಾರಿಯಂತೂ ವಯಸ್ಕನೊಬ್ಬ ಅಲ್ಲಿ ಜೋರು ಜೋರಾಗಿ ಅಳುತ್ತಿರುವಂತೆ ಶಬ್ದ ಕೇಳಿ ಬರುತ್ತದಂತೆ. ಇನ್ನು ಕೆಲವು ಬಾರಿ ಒಬ್ಬ ಹೆಣ್ಣು ಮಗಳು ನಗುವ ಶಬ್ದವೂ ಕೂಡ ಅಲ್ಲಿ ಕೇಳಿಸುತ್ತದಂತೆ. ಹೌದು, ಒಮ್ಮೆ ಮಹಿಳೆಯೊಬ್ಬಳ ನೆರಳು ಕಾಣಿಸಿದ್ರೆ ಇನ್ನೊಮ್ಮೆ ಮಹಿಳೆಯೊಬ್ಬಳು ತನ್ನ ಮಗುವನ್ನ ಎತ್ತಿಕೊಂಡು ನಿಂತಂತೆ ಕಾಣಿಸುತ್ತಿರುವುದು ಸ್ಥಳೀಯರು ನೋಡಿದ್ದಾರಂತೆ. ಇವೆಲ್ಲ ಘಟನೆಗಳನ್ನ ಕಂಡ ಸುತ್ತಮುತ್ತಲಿನ ಜನ ಒಂದು ದಿನ ಆ ಸುತ್ತಮುತ್ತಲಿನ ಪ್ರದೇಶವನ್ನೇ ಬಿಟ್ಟು ಬೇರೆಡೆಗೆ ವಲಸೆ ಹೋಗಿಬಿಡ್ತಾರೆ. ಅಷ್ಟೆಲ್ಲ ಆದ್ಮೇಲೆ ಆ ಮನೆ ಮಾರೋಕೆ ಹೋದ್ರೆ ಯಾರೂ ತೆಗೆದುಕೊಳ್ಳಲಿಲ್ಲ. ಇದೇ ಕಾರಣಕ್ಕೆ ಆ ಮನೆಯನ್ನ ಡೆಮೋಲಿಷ್ ಮಾಡಿಬಿಡ್ತಾರೆ. ಅದೇ ಸ್ಥಳದಲ್ಲಿ ಇಂದು ಪಾರ್ಕಿಂಗ್ ಒಂದು ನಿರ್ಮಾಣವಾಗಿದೆ. ಆ ಮನೆಯನ್ನ ಬೀಳಿಸಿದ ಮೇಲೆ ಇದೀಗ ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ಇಂತಹ ಪ್ಯಾರನಾರ್ಮಲ್ ಆಕ್ಟಿವಿಟೀಸ್ ಯಾರ ಗಮನಕ್ಕೂ ಬಂದಿಲ್ಲ.
ಎಸ್, ಇವತ್ತಿನ ಈ ಎಪಿಸೋಡ್ ನಿಮ್ಗೆಲ್ರಿಗೂ Entertainment ಕೊಟ್ಟಿದೆ, ಒಂದಿಷ್ಟು ಮಾಹಿತಿ ಕೊಟ್ಟಿದೆ ಅಂತ ಅನ್ಕೋತೀನಿ. ಈ ಮನೆಯ ಕಥೆಯನ್ನ ನೀವು ನೋಡಬೇಕಾದ್ರೆ the grudge ಅನ್ನುವಂತಹ ಒಂದು ಇಂಗ್ಲಿಷ್ ಮೂವಿ ಇದೆ, ಅದನ್ನು ನೀವು ನೋಡಬಹುದು. ಇದೊಂದು ಹಾರರ್ ಎಪಿಸೋಡ್ ಆಗಿತ್ತು. ಸೊ ಸುಮ್ಮನೆ ಕೆಲವು ಎಪಿಸೋಡ್ಗಳ ನಂತರ ಸ್ವಲ್ಪ ಚೇಂಜಸ್ ಇರಲಿ ಅಂತ ಇದನ್ನು ನಾನು ಆಯ್ಕೆ ಮಾಡಿದೆ. ನಿಮಗೆಲ್ರಿಗೂ ಈ ಎಪಿಸೋಡ್ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.